ಕೊಡಗು ವಿಶ್ವವಿದ್ಯಾಲಯದ ನೂತನ ಕುಲಸಚಿವರಾಗಿ ಪ್ರೊಫೆಸರ್ ಎಂ ಸುರೇಶ್ ಅಧಿಕಾರ ಸ್ವೀಕರಿಸಿದರು. ನಂತರ ಮಾತನಾಡಿದ ಅವರು, ಉತ್ತಮ ವಾತಾವರಣದಲ್ಲಿ ಕೊಡಗು ವಿಶ್ವವಿದ್ಯಾಲಯ ನಿರ್ಮಾಣವಾಗಿದ್ದು, ಈ ವಿಶ್ವವಿದ್ಯಾಲಯವನ್ನು ರಾಜ್ಯಕ್ಕೆ ಮಾದರಿ ವಿಶ್ವವಿದ್ಯಾಲಯ ಮಾಡುವ ಕಲ್ಪನೆ ನಮ್ಮೆಲ್ಲರ ಮೇಲಿದೆ. ಅದಕ್ಕೆ ಎಲ್ಲ ಬೋಧಕ ವರ್ಗ ಹಾಗೂ ವಿದ್ಯಾರ್ಥಿಗಳು ಸಹಕಾರ ನೀಡಿ ಕನಸು ನನಸು ಮಾಡಬೇಕೆಂದು ತಿಳಿಸಿದರು. ನಂತರ ಮಾತನಾಡಿದ ನಿರ್ಗಮಿತ ಕುಲಸಚಿವ ಡಾಕ್ಟರ್ ಸೀನಪ್ಪ, ಕೊಡಗು ಜನರ ಆಶೋತ್ತರ ಹಾಗೂ ಕನಸನ್ನು ಸಾಕಾರಗೊಳಿಸಲು ಸಾಕಷ್ಟು ಪ್ರಯತ್ನ ಪಡುವ ಕೆಲಸ ಮಾಡಿದ್ದೇನೆ. ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳ ಸಹಕಾರದಿಂದ ವಿಶ್ವವಿದ್ಯಾಲಯವನ್ನು ಉನ್ನತ ಮಟ್ಟಕ್ಕೆ ತಲುಪಿಸುವ ಕೆಲಸ ಮಾಡಿದ್ದೇನೆ ಎಂದರು. ಇದೇ ಸಂದರ್ಭ ನಿರ್ಗಮಿತ ಕುಲಸಚಿವರಾದ ಡಾಕ್ಟರ್ ಸೀನಪ್ಪ ಅವರು ನೂತನ ಕುಲಸಚಿವರಿಗೆ ಅಧಿಕಾರ ಹಸ್ತಾಂತರ ಮಾಡಿದರು. ಈ ಸಂದರ್ಭ ಮಡಿಕೇರಿಯ ಎಫ್ಎಂಸಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಾಘವನ್, ಸಹಾಯಕ ಪ್ರಾಧ್ಯಾಪಕರಾದ ರವಿಶಂಕರ್ ಎಂಎನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನೆಲ್ಲ ಬೋಧಕ ಮತ್ತು ಬೋಧಕೇತರ ಮಿತ್ರರಿಗೆ ಶುಭ ಸಂಜೆ. ಇವತ್ತಿನ ದಿನ ಸರಿ ಸುಮಾರು 1.5 ವರ್ಷದ ಕಾಲ ಈ ಸುದೀರ್ಘ ಪಯಣದಲ್ಲಿ ಈ ಕೊಡಗು ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು ಏನಿದೆಯೋ, ಒಂದು ಮಹತ್ವವಾಗಿರ್ತಕ್ಕಂಥ ಕೊಡಗಿನ ಜನಗಳ ಆಶೋತ್ತರ, ಕೊಡಗಿನ ಜನಗಳ ಕನಸು ನನಸು ಮಾಡ್ತಕ್ಕಂಥ ಒಂದು ದಿಸೆಯಲ್ಲಿ, ಆ ದೃಷ್ಟಿಯಲ್ಲಿ ನಾವು ಸಾಕಷ್ಟು ಶ್ರಮಿಸಿದ್ದೀವಿ. ಅದು ಸಾಕಷ್ಟು ದೂರ ನಾವು ತಂದಿದ್ದೀವಿ. ಅದಕ್ಕೆ ನಂದೊಬ್ಬಂದೇ ಶ್ರಮ ಅಲ್ಲ, ಅಲ್ಲ ನಮ್ಮ ಮಾನ್ಯ ಕುಲಪತಿಗಳವರ ಶ್ರಮ ಅಲ್ಲ, ಎಲ್ಲರದ್ದು. ನಾವು we strongly believe in team work. ಎಲ್ಲರೂ ಟೀಮಾಗಿ ಕೆಲಸ ಮಾಡಿದ್ದೀವಿ. ಇದು ಒಂದು ಕುಟುಂಬ. ನಾನು ಯಾವಾಗ ನಮ್ಮ ಮಿತ್ರರಲ್ಲಿ ಹೇಳ್ತಾ ಇರ್ತೀನಿ, ಇದೊಂದು ಕುಟುಂಬ, ನಾವೆಲ್ಲ ಕುಟುಂಬದವರು, ಪ್ರತಿಯೊಬ್ಬರು ಸದಸ್ಯರು, ಪ್ರತಿಯೊಬ್ಬರದ್ದು ಕೆಲಸ ಮಾಡಬೇಕು. ಆಗಿದ್ದಾಗ ಮಾತ್ರ ಆ ದಿಶೆಯಲ್ಲಿ, ಆ ರೀತಿಯಲ್ಲಿ ಪ್ರಯತ್ನಪಟ್ಟು ಕಷ್ಟಪಟ್ಟು ಕೆಲಸ ಮಾಡಿದಾಗ ಮಾತ್ರನೇ ಒಂದು ವಿಶ್ವವಿದ್ಯಾಲಯ ಒಂದು ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ ಅಂತ ಆ ಒಂದು ಸಂಕಲ್ಪದಲ್ಲಿ ನಾವು ದುಡಿದಿದ್ದೀವಿ. ನಮ್ಮ ಇವತ್ತಿನ ದಿನ ಸರ್ಕಾರಿ ವ್ಯವಸ್ಥೆಯಲ್ಲಿ ನಾವು ಸರ್ಕಾರಿ ನೌಕರರು, ಒಂದು ಸರ್ಕಾರದ ಒಂದು ಅವಿಭಾಜ್ಯ ಅಂಗ ನಾವು. ಹಾಗಾಗಿ ಆ ಸರ್ಕಾರಿ ನೌಕರರಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ಸುರೇಶ್ ಎಂ ಅವರು ಅರ್ಥಶಾಸ್ತ್ರ ವಿಭಾಗ ಪ್ರಾಧ್ಯಾಪಕರು, ಅರ್ಥಶಾಸ್ತ್ರ ವಿಭಾಗ, ಮಹಾರಾಜ ಕಾಲೇಜಿನಿಂದ ಬಂದಿದ್ದಾರೆ. ತುಂಬ ಸಂತೋಷ ಸರ್. ನನ್ನೆಲ್ಲ ಮಿತ್ರರ ಪರವಾಗಿ, ನನ್ನೆಲ್ಲ ಬೋಧಕ ಬೋಧಕೇತರ ಮಿತ್ರರ ಪರವಾಗಿ ಮತ್ತು ನನ್ನೆಲ್ಲ ಸಿಬ್ಬಂದಿಗಳ ಪರವಾಗಿ, ನಮ್ಮ ಮಾನ್ಯ ಕುಲಪತಿಗಳ ಪರವಾಗಿ, ಎಲ್ಲ ಕೊಡಗು ಸುತ್ತಮುತ್ತಲಿರ್ತಕ್ಕಂಥ ಜನಗಳ ಪರವಾಗಿ ಮತ್ತು ಕೊಡಗು ವಿಶ್ವವಿದ್ಯಾಲಯ ಪರವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
Thanks sir, thank you.
ಸದಾ ನಮ್ಮ ಸಹಾಯ ನಿಮಗೆ ಖಂಡಿತವಾಗಿರ್ತೀನಿ, ಖಂಡಿತವಾಗಿರ್ತೀನಿ. ಇದು ಮಹತ್ತರವಾಗಿರ್ತಕ್ಕಂಥ ಎತ್ತರಕ್ಕೆ ಬೆಳೆಸಿ, ನಮ್ಮ ಕನಸುಗಳು, ನಮ್ಮೆಲ್ಲರ ಕನಸುಗಳು ಮತ್ತು ನೀವು ಕರ್ಕೊಂಡು ಬಂದಿರ್ತಕ್ಕಂಥದ್ದು ಸಾಕಾರ ಆಗಲಿ ಅಂತ ಬಯಸ್ತಾ, ಆ ದೇವರು ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ.
ಆಯ್ತು ಸರ್. ಖಂಡಿತ
ನಾವು ಸದಾ ನಿಮ್ಮೊಂದಿಗೆ ಇರ್ತೀವಿ.
ನಿಮ್ಮ ಆಶೀರ್ವಾದ ಇರಲಿ.
ಖಂಡಿತವಾಗಿರ್ತೀವಿ ಸರ್. ಮಾಡ್ತೀವಿ, ಎಲ್ಲ ಮಾಡಿ. ಅದಕ್ಕೆ ಹೆಚ್ಚಾಗಿ ನಮ್ಮ ಪ್ರಾಂಶುಪಾಲರಿದ್ದಾರೆ, FMKMC.
ನನ್ನ ಆತ್ಮೀಯರು, ನನ್ನ ಕ್ಲಾಸ್ಮೇಟು, ಹಾಗೆ ಇಲ್ಲಿನ ನಮ್ಮ ಫಾರ್ಮರ್ ಸಚಿವ ಡಿಜಿಟಲೈಸೇಷನ್
Doctor Seenappa.
Doctor Seenappa sir, ನಿಮ್ಮ ಸಹಕಾರ ಅದೆಲ್ಲರ ಈ ಕೊಡಗು ವಿಶ್ವವಿದ್ಯಾನಿಲಯ ಏನಿದೆ ಎಲ್ಲರ ಸಹಕಾರ ನಮಗೆ ಬಹಳಷ್ಟು ಅಗತ್ಯವಾಗಿ ಬೇಕಾಗ್ತದೆ.
ಕುಲಪತಿಗಳು.
ಮಾನ್ಯ ಕುಲಪತಿ ಹೆಸರು ಅಶೋಕ್.
ಅಶೋಕ್ ಸಂಗಪ್ಪ. ಪ್ರೊಫೆಸರ್.
ಪ್ರೊಫೆಸರ್ ಅಶೋಕ್ ಸರ್ ಕೂಡ ಪೂರ್ತಿ ಹೆಸರನ್ನು ಬರ್ತದೆ, ಫಸ್ಟಿಗೆ ಬಂದಿದ್ದು.
ಅಶೋಕ್ ಸಂಗಪ್ಪ.
ಅವರದ್ದು ಕೂಡ ಸಹಕಾರ, ಹಾಗೆ ಈ ಕೊಡಗು ಊರಿನವರ ಸಹಕಾರ ಬಹಳಷ್ಟು ಮುಖ್ಯ ಬೇಕಾಗ್ತದೆ. ಹಾಗೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಒಳ್ಳೆಯ ಶ್ರದ್ಧೆಯಿಂದ ಮಾರ್ಗದರ್ಶನ ಮಾಡಿ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಒಂದು, ಕೊಡಗು ವಿಶ್ವವಿದ್ಯಾನಿಲಯಕ್ಕೆ ಒಂದು ಹೆಸರು ಬರುವ ಹಾಗೆ ಕೀರ್ತಿ ಪತಾಕೆಯನ್ನು ಹಾರಿಸಬೇಕಂತ ನಮ್ಮ ಉದ್ದೇಶವಾಗಿದೆ. ನಮ್ಮ ಪ್ರಾರಂಭಿಕವಾದಂಥ ಕುಲಸಚಿವರಿಗೆ ಹೇಳಿದರು, ಎಲ್ಲ ತಯಾರಿದೆ, ಸರಿಯಾಗಿ ಉಪಯೋಗಿಸಿದರೆ ಕರೆಕ್ಟ್ ಆಗ್ತದೆ. ನಾವು 100% ಅದನ್ನು ಸರಿಯಾಗಿ ಉಪಯೋಗಿಸ್ತೇವೆ. ಯಾರೇ ಕೂಡ ಲೋಪ ಆಗದಂತೆ ಅದನ್ನು ನೇರವಾಗಿ ಈ ಹಿಂದೆ ರಾಜರು ಮಹಾರಾಜರುಗಳು ಏನು ಮಾಡ್ತಿದ್ರೋ ಆ ರೀತಿಯಲ್ಲಿ ಕೊಡಗ ರಾಜ ಅವ್ರು ಯಾವ ರೀತಿಯಲ್ಲಿ ಕೋಟೆ ಹೇಗೆ ರೀತಿಯಲ್ಲಿ ಕಟ್ಟಿದನೋ ಭದ್ರವಾಗಿ, ಆ ರೀತಿ ಈ ಕೋಟೆಯನ್ನು ಕೂಡ ನಾವು ವಿಶ್ವವಿದ್ಯಾಲಯದ ಕೋಟೆಯನ್ನು ಕೂಡ ಭದ್ರವಾಗಿ ಕಟ್ಟಲಿಕ್ಕೆ ಭಾಳಷ್ಟು ನಾವು ನಿಮ್ಮೆಲ್ಲರ ಸಹಕಾರದಿಂದ ಪ್ರಯತ್ನ ಮಾಡ್ತೀವಿ. Thank you.